ಏ, ಏನು ಹುಡುಕ್ತಿದ್ಯಾ? ನಾಯಿ ಕಳ್ದೋಗಿರೋ ತರ ಹುಡುಕ್ತಿದ್ಯಾ? ಏನ್ ಹುಡುಕ್ತಿದ್ಯಾ? ಹಾಕ್ ತಲೆ ಕೆಡಿಸ್ಕೊಂಡು ಹುಡುಕ್ತಿದ್ಯಲ್ಲ.
ಬಿಡಕ್ಕ, ಅಲ್ಲಿಟ್ಟೆ ಬಿಡು, ಬಿಟ್ಟೆ ಇಲ್ಲಂದ್ರೆ ಅರಿಲ್ಲ.
ಹೌದಾ? ಹರಿದ್ಯಾ? ಹರಿ ನೋಡೋಣ. ಬೀರಲ್ಲಿರೋ ಬಟ್ಟೆನೆಲ್ಲ ಹರಿದು ಬಿಸಾಕ್ತೀನಿ. ಬಿಡು, ಎಳಿಬೇಡ, ಬಿಡು.
ಬಿಡಲ್ಲ, ಇದನ್ನ ನಾನೇ ಹಾಕಿಡು. ನೀನ್ ಬೇಕಾದ್ರೆ ಬೇರೆ ಬಟ್ಟೆ ತಗೋ ಹೋಗು, ಇದನ್ನ ಮಾತ್ರ ಮುಟ್ಬೇಡ. ಬಿಡಕ್ಕ, ಅಲ್ಲಿಟ್ ನೋಡು.
ಹರಿದ್ರೆ ಹರಿಲಿ, ಅಪ್ಪ ನನಗ್ ತಾನೇ ಹೇಳಿದ್ದು ಒಗದ್ ಕೊಡು ಅಂತ. ನಿಂಗೇನು ಹೇಳಿಲ್ವಲ್ಲ? ನಂಗ್ ಹೇಳಿದ್ದನ್ನ ಕೇಳಿಸ್ಕೊಂಡ್ ಬಂದು ನೀನ್ ಒಗ್ಯಕ್ ಬಂದಿದ್ಯಾ? 100 ರುಪೀಸ್ ಕೊಡ್ತೀನಿ, ಇದ್ರಲ್ಲಿರೋ ಕಳೆನೆಲ್ಲ ಯಾರ್ ತೆಗಿತೀರಾ ಅಂತ ಕೇಳಿದ್ರೆ ತಾನೆ. ಯಾಕ್ ಬಾಯಿ ಮುಚ್ಕೊಂಡಿದ್ದೆ?
ನಂಗೆ ಅಪ್ಪ ಏನ್ ಹೇಳಿದ್ರು ಅಂತ ಅರ್ಥ ಆಗಿರ್ಲಿಲ್ಲ. ಇವಾಗ ಬಿಟ್ಟೆ ಇಲ್ವಾ?
ಇಲ್ಲ, ಬಿಡಲ್ಲ, ಇಲ್ಲ,
ಬಿಡಲ್ಲ, ಇಲ್ಲ, ಬಿಡಲ್ಲ.
ಏನ್ ಹುಡುಕ್ತಿದೀನಿ ಅಂತ ಗೊತ್ತಿದ್ಯಾ? ಮತ್ತೆ ಯಾಕೆ ಅಲ್ಲಿಂದ ಹೇಳ್ತಿದ್ಯಾ? ಇಲ್ಲಿ ಬಂದ್ ಹೇಳು. ಇಲ್ಲ, ಇದು ನಿಂದೇ ಕೆಲ್ಸ ಅನ್ಸುತ್ತೆ. ಅಲ್ಲಿಂದ ಇಲ್ಲಿಗೆ ಏನ್ ಯಾಕಾದ್ರೂ ಬರ್ತೀಯಾ?
ಏ, ಅವಳು ಬರೀ ಹೋಳ್ ರಾಣಿ ಕಣೋ. ಅವಳಿಗೆ ಏನ್ ತಿಳಿಯುತ್ತೆ? ಹೋಗಿ ಹೋಗಿ ಆ ಮಗು ಹತ್ರ ಕೇಳ್ತಿದ್ಯಲ್ಲೋ. ಪುಟ್ಟಿ, ಪುಟ್ಟಿ, ಬಾಯಿಲಿ, ನಿನ್ಗೇನೋ ತಂದಿದ್ದೀನಿ.
ಯಾಕ್ ಬಂದ್ಬಿಡು, ಇಲ್ಲಿಂದನೇ ಹೇಳ್ತೀನಿ. ನನ್ಗೇನ್ ಗೊತ್ತಿಲ್ಲ ಅನ್ಕೊಂಡಿದ್ದೀರಾ? ನಾನು ಬೆಳಗ್ಗೆನೆ ಹೋಗಿ ತಗೊಂಡ್ ಬಂದೆ ಗೊತ್ತಾ?
ಏನು ಹಾಲ, ತರಕಾರಿನ, ರೇಷನ ಬೆಳಗ್ ಬೆಳಗ್ಗೆ ತರಕ್ಕೆ?
ಸರಿ, ಗೊತ್ತು ಅಂತ ಹೇಳ್ತಿದ್ಯಲ್ಲ, ಫಸ್ಟ್ ಅಕ್ಷರ ಯಾವ್ದು ಅಂತ ಹೇಳು.
ಬಾ, ಕರೆಕ್ಟಾನ?
ಹೂ ಕಣೋ, ಅದು ಬಟ್ಟೆನೆ. ನಿಂಗೆಂಗ್ ಗೊತ್ತು? ಎಲ್ ಬಿದ್ದಿದೆ ಹೇಳು.
ಏ, ನೀನ್ ಮೊದ್ಲು ಕೆಳಗಡೆ ಬಾ. ಅಲ್ಲೇ ನಿಂತ್ಕೊಂಡ್ ಕಿರ್ಚ್ಬೇಡ, ಮಾನ ಮರ್ಯಾದೆ ಹೋಗುತ್ತೆ. 5 ರೂಪಾಯಿ ಚಾಕ್ಲೇಟ್ ತಂದಿದ್ದೀನಿ, ಬಾ.
ಅಯ್ಯೋ, ಇಲ್ಲಿಂದ ಕರೀತಿದ್ಯಾ? ಅಲ್ಲಿಂದಾನೆ ಹೇಳಿ ಬಿಡು.
ಸುಮ್ಮನೆ ಇರೋ, ನಿನ್ಗೆ ಅರ್ಥ ಆಗಲ್ಲ. ಅವಳು ಇಲ್ಲಿ ಬಂದ್ರೆ ನಿನ್ ಬಟ್ಟೆ ಎಲ್ಲಿ ಬಿದ್ದಿದ್ದು ಅಂತ ಗೊತ್ತಾಗೋದು. ಇಲ್ಲ ಅಂದ್ರೆ ಇನ್ನೊಂದ್ ಚಾಕ್ಲೇಟ್ ಕೇಳ್ತಾಳೆ. ಮಕ್ಕಳು ಹಣೆ ಬರೋದೇ ಅಷ್ಟೇ ಕಣೋ.
ಅಯ್ಯೋ, ಕರೆಕ್ಟ್ ಕಣೋ, ನಾನು ಮರ್ತೇ ಬಿಟ್ಟಿದ್ದೆ.
ನೀವು ಬೆಳಿಗ್ಗೆ ಕ್ಲಿಪ್ ಹಾಕಿರ್ಲಿಲ್ವಾ? ನಿನ್ನ ಹತ್ರ ಅಷ್ಟಿತ್ತು ಇಷ್ಟಿತ್ತು ಅಂತ ಹೇಳ್ತಿದ್ದೆ.
ಬಿಡು, ಬಿಡು, ಬಿಡು ಅಂತ ಹೇಳ್ತಾ ಇದ್ದೀನಿ ತಾನೆ, ಬಿಡು.
ಮತ್ತೆ ಅಪ್ಪ ನನಗ್ ತಾನೇ ಹೇಳಿದ್ದು ಬಟ್ಟೆ ಕೊಡು ಅಂತ. ಯಾಕಷ್ಟು ಹಠ ಮಾಡ್ತೀಯಾ? ನೋಡಲಿ, ಹೇಗಿದ್ ಬಟ್ಟೆ ಹೇಗಾಗಿದೆ ಅಂತ.
ಇಲ್ಲ, ಅಪ್ಪಂಗೆ ಹೇಳ್ತೀನಿ, ಎಲ್ಡಿ ಎಲ್ಡಿ ಬಿಸಾಕ್ತಾರೆ ಅಂತ. ಈಗ್ಲೇ ಹೇಳ್ತೀನಿ, ಬಿಡಲ್ಲ.
ಏ, ಇರೋ, ಇರೋ.
ಯಾರ್ದೋ ಟೀ ಶರ್ಟ್ ಬಿದ್ದಿದೆ, ಚೆನ್ನಾಗಿದೆ, ಹಾಕೊಂಡು ಮಜಾ ಮಾಡೋಣ.
ಎಲ್ಲದ ಇವನು ಎಷ್ಟು ಫಾಸ್ಟಾಗಿ ಓಡೋದ್ನ? ಅಪ್ಪಗೆ ಹೇಳಿದ್ರೆ 50 ರೂಪಾಯಿನೂ ಕೊಡಲ್ಲ. ಈ ಶರ್ಟ್ ಉದ್ದ ಆಗಿದೆ. ಫ್ರೆಂಡ್ಸ್ಗೆ ಬೇರೆ ನಾಳೆ ಚಾಕ್ಲೇಟ್ ಕೊಡಿಸ್ತೀನಿ ಅಂತ ಹೇಳಿದ್ದೀನಿ.
ಅಣ್ಣ, ನಿನ್ ಕ್ಲಿಪ್ ಹಾಕಿದ್ದೆ, ನಾನೇ ತೆಗ್ದಿದ್ದು. ನನ್ ಬಟ್ಟೆ ಇಷ್ಟೇ ಇಷ್ಟಲ್ವಾ ಇರೋದು, ಅದಕ್ಕೆ ನಿನ್ ಬಟ್ಟೆ ಇರೋ ಕ್ಲಿಪ್ ತೆಗ್ದು ನನ್ ಬಟ್ಟೆಗೆ ಹಾಕ್ತೆ. ಇರೋ, ನಾ ಹುಡುಕೊಡ್ತೀನಿ.
ನೋಡಿದ್ಯಾ, ನನಗೆ ಗೊತ್ತಿತ್ತು ನೀನೇ ಏನೋ ಮಾಡಿರ್ತ್ಯಾ. ಯಾವಾಗ ಈ ಮನೆ ಖಾಲಿ ಮಾಡ್ಕೊಂಡು ಹೋಗ್ತೀಯ ದೇವ್ರಿಗೆ ಗೊತ್ತು. ನಗ್ತ್ಯಾ ನಿನ್ನ.
ಏ ನಿತ್ಕೊಳ್ಳ, ಯಾಕೋ ಚಿಕ್ಕ ಮಗು ಮೇಲೆ ಕೋಪ ಮಾಡ್ಕೋತ್ಯಾ? ಪುಟ್ಟ ಕಂದ, ಹೊಡೆದ್ರೆ ಕೇಸ್ ಆಗುತ್ತೆ ಕಣೋ. ಏ ನಿತ್ಕೊಳ್ಳ. ಏಯ್ ಗೂಬೆ, ಕಣ್ ಕಾಣಲ್ವೇನೋ? ಮೈ ಕಳ್ಳ ಅನ್ಸುತ್ತೆ ಕಣೋ, ಮೈ ಮುಟ್ಕೊಂಡು ಓಡಾಡ್ತಾನೆ.
ಅಯ್ಯೋ, ಅದು ನನ್ ಟೀ ಶರ್ಟ್ ಕಣೋ, ಬಾರೋ ಬಾರೋ ಬಾರೋ.
ಏ ನಿತ್ಕೊಳ್ಳೋ, ಏ ನಿತ್ಕೊಳ್ಳೋ, ಏ ಕಳ್ಳ.
ನನ್ ಟೀ ಶರ್ಟ್ ಯಾಕೆ?
ಬಿಡ್ರೋ. ಯಾಕೆ ಇವನು ನೋಡಿತಾ ಇದ್ದೀರಾ? ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ.
ಅಯ್ಯೋ, ನಿಂತಮ್ಮನ.
ಇವ್ನು ಏನ್ ಮಾಡಿದಾನೆ ಗೊತ್ತಾ? ಟೀ ಶರ್ಟ್ ನ ಕದ್ದಿದ್ದಾನೆ.
ಹಾ, ನನ್ ಕಳ್ಳ ಅಲ್ಲ, ಈ ಟೀ ಶರ್ಟ್ ಅಲ್ಲಿ ಬಿಟ್ಟಿತ್ತು. ತಗೊಳ್ಳಿ ನಿಮ್ ಟೀ ಶರ್ಟ್. ನಿಂತ್ಕೊಳ್ಳೋ, ನಿಂತ್ಕೊಳ್ಳೋ.
ಅಬ್ಬಾ, ನನ್ ಟೀ ಶರ್ಟ್ ಸಿಕ್ತಲ್ಲ. ನಮ್ಮಮ್ಮ ನನ್ ಬರ್ತಡೇ ಕೊಡ್ಸಿದ್ದು.
ಸದ್ಯ ಸಿಕ್ತಲ್ಲ, ಇನ್ನಾದ್ರೂ ಕ್ಲಿಪ್ ಹಾಕೋದ್ ಕಲಿ. ಬಾ ಹೋಗೋಣ. ಬಂದ್ರ ಬಂದ್ರ ಬಂದ್ರ, ನಿಮ್ ಕೈಯಲ್ಲಿ ಸಾಧ್ಯ ಅಂದ್ರೆ ಹಿಡ್ದು ತೋರ್ಸ್ರು, ಬಂದ್ರ ಬಂದ್ರ. ಹೆಂಗೆ ನಾನು ಬಿಟ್ರೆ ಇಲ್ಲಿರ್ತೀನಿ, ಹಾರಿದ್ರೆ ಅಲ್ಲಿರ್ತೀನಿ. ಜೈ ಆಂಜನೇಯ.
ಇವ್ನ್ಗೇನೋ ಪವರ್ ಬಂದಿದೆ, ಎಲ್ಲಿದೆ ಕಾಣಿಸ್ಕೊಳ್ಳ ಬಾಳ.
ಹೇ, ನೋಡು, ಆಕಾಶದಲ್ಲಿ
ಅರ್ಥ ಇರ್ಬೇಕು, ತಲೆ ಮೇಲೆ ಬಿಟ್ಬಿಟ್ಟನು.
ಇವತ್ತು ಇವ್ರನ್ನೆಲ್ಲ ಸರಿಯಾಗಿ ಬಕ್ರ ಮಾಡ್ತೀನಿ. ಇಷ್ಟು ದಿನ ಸುಳ್ಳು ಹೇಳ್ಕೊಂಡು ಕೆಲಸ ಮಾಡದೆ ಸೋಂಬೇರಿ.
ತರ ಅಲ್ಲಿ ಇಲ್ಲಿ ಓಡಾಡ್ಕೊಂಡಿದ್ರಿ. ಆದ್ರೆ ಇವಾಗ
ಹೇಗೋ ಇದೆಲ್ಲ ಸಾಧ್ಯ? ನಮಗೂ ಹೇಳ್ಕೊಡು, ನಾವ್ ಯಾರಿಗೂ ಹೇಳಿಲ್ಲ.
ಹಾಗೆಲ್ಲ ಹೇಳ್ಕೊಡಕ್ಕಾಗಲ್ಲ. ಗುರುದಕ್ಷಿಣೆ ಎಷ್ಟು ಕೊಡ್ತೀರಾ ಅಂತ ಹೇಳಿ.
ಗುರುದಕ್ಷಿಣೆ ತಾನೆ ಕೊಡ್ತೀವಿ, ಪ್ಲೀಸ್ ಹೇಳ್ಕೊಡು.
ಹಾಗೆಲ್ಲ ಗುರುದಕ್ಷಿಣೆ ಕೊಟ್ಟಿದ ತಕ್ಷಣ ಹೇಳಕ್ಕಾಗಲ್ಲ. 4 ತಿಂಗಳು ಪರೀಕ್ಷೆ ನಡೆಯುತ್ತೆ. ಪರೀಕ್ಷೆ ಆದ್ಮೇಲೆ ಈ ವಿದ್ಯಾನ ಹೇಳ್ಕೊಡ್ತೀನಿ. ಫಸ್ಟ್ ಇದ್ರ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಫಾಲೋ ಮಾಡ್ಬೇಕು.
4 ತಿಂಗಳು ಕಾಯ್ಬೇಕು, ಇವತ್ತೇ ಹೇಳ್ಕೊಳಕ್ ಆಗಲ್ವಾ? ಅಷ್ಟೊಂದು ಕಾಯೋಕ್ಕಾಗಲ್ಲ ಕಣೋ, ಬೇಕಾದ್ರೆ ಜಾಸ್ತಿ ದುಡ್ಡು ಕೊಡ್ತೀವಿ, ಹೇಳ್ಕೊಡು.
4 ತಿಂಗಳಲ್ಲ, 4 ದಿನನೂ ಕಾಯಕ್ಕಾಗಲ್ಲ. ನೋಡು, ಮನೇಲಿ ಕೆಲಸ ಮಾಡಿ ಮಾಡಿ ಕೈ ಹೇಗಾಗಿದೆ ಅಂತ.
ನಂದು ಏಳು ಪರಿಸ್ಥಿತಿ ಆಗಿದೆ, ಬೇಗ ಹೇಳ್ಕೊಡು.
ಓ ಜಾದು ದೇವತೆ, ಇವ್ರಿಗೆ 4 ತಿಂಗಳು ಕಾಯಕ್ಕಾಗಲ್ವಂತೆ. ಓ ಹೌದಾ? ಒಂದ್ ತಿಂಗಳು ಕಾಯಲೇಬೇಕು ಅಂತೆ.
ಒಂದ್ ತಿಂಗ್ಳ?
ಹೌದು, ಒಂದ್ ತಿಂಗಳು ಕಾಯಿರಿ. ಕಲಿಬೇಕಾದ್ರೆ ಇಂಟ್ರೆಸ್ಟ್ ಇದ್ರೆ ದುಡ್ಡು ಕೊಡಿ, ಇಲ್ಲ ಹೋಗ್ತಾ ಇರಿ.
ಇಲ್ಲ ಇಲ್ಲ, ದುಡ್ಡು ಕೊಡ್ತೀವಿ. ಒಂದ್ ತಿಂಗಳು ತಾನೆ ಕಾಯ್ತೀವಿ. ಏನ್ ಮಾಡ್ಬೇಕು ಅಂತ ಬೇಗ ಹೇಳು.
ಪ್ರತಿದಿನ 5 ಗಂಟೆಗೆ ಏಳ್ಬೇಕು, ಕಸ ಗುಡಿಸ್ಬೇಕು, ಮನೆ ಒರೆಸ್ಬೇಕು, ಮುಸ್ರೆ ತಿಕ್ಬೇಕು, ಸ್ನಾನ ಮಾಡಿ ರಂಗೋಲಿ ಇಟ್ಟು ದೇವರಿಗೆ ಅಲಂಕಾರ ಮಾಡಿ ತುಪ್ಪ ದೀಪ ಹಚ್ಚಿ ಮಾತೃದೇವೋ ಭವ ಪಿತೃದೇವೋ ಭವ ಅಂತ ಹೇಳಿ ತಂದೆ ತಾಯಿಗೆ ಕಾಲ್ ನಮಸ್ಕಾರ ಮಾಡ್ಬೇಕು. ನಿಮ್ ಕೈಯಲ್ಲಿ ಆಗುತ್ತಾ ಇಲ್ವಾ ಹೇಳಿ?
ವಿದ್ಯೆ ಕಲಿಬೇಕಂದ್ರೆ ಮಾಡ್ಲೇಬೇಕು. ಆಗುತ್ತೆ ಆಗುತ್ತೆ.
ಆಗುತ್ತೆ ಆಗುತ್ತೆ. ಆ ವೆರಿ ಗುಡ್. ನಾಳೆಯಿಂದ ಕ್ಲಾಸ್ ಸ್ಟಾರ್ಟ್ ಆಗುತ್ತೆ, ನಡೀರಿ.